ನಮಸ್ಕಾರ. ಕಾಶ್ಮೀರ ಪಹಲ್ಗಾಮ್ ಪ್ರದೇಶದಲ್ಲಿ ಪ್ರಾಣ ಕಳೆದುಕೊಂಡ ಅಮೂಲ್ಯ ಜೀವಿಗಳಿಗೆ ಸದ್ಗತಿ ಸಿಗಲಿ, ಅವರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ಭಗವಂತ ಕರುಣಿಸಲಿ. ಇದಿಷ್ಟೇ ನನ್ನಿಂದ ಸಾಧ್ಯ. ಪತಿ ಕಳೆದುಕೊಂಡ ಪತ್ನಿ ಕಣ್ಣೆದುರೇ ತಮ್ಮವರ ತಲೆಗೆ ಬಂದೂಕು ನಳಿಗೆ ಇಟ್ಟು ಟ್ರಿಗರ್ ಒತ್ತಿದ್ದು, ಎಲ್ಲೆಲ್ಲೂ ಚೀತ್ಕಾರ ಕುರಿತು ಏನೂ ಹೇಳೋದಕ್ಕೆ ಹೋಗದೆ ಓಂ ಶಾಂತಿ. ಗೆಳೆಯರೇ, ನಾನು ಈ ವಿಡಿಯೋ ಮಾಡುವಷ್ಟರಲ್ಲಿ ಮೃತರ ಸಂಖ್ಯೆ ಇಪ್ಪತ್ತೆಂಟಕ್ಕೆ ಏರಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚುವ ಸಾಧ್ಯತೆಯೂ ಇದೆ. ಚಿಂತಾಜನಕ ಸ್ಥಿತಿಯಲ್ಲಿ ಹಲವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅತಿ ದೊಡ್ಡ ದುರಂತ ಆದರೂ ಪುಟ್ಟ ಸಮಾಧಾನ ಏನಪ್ಪ ಅಂದರೆ, ಭದ್ರತಾ ಪಡೆ ಮತ್ತು ಭಯೋತ್ಪಾದಕರ ನಡುವೆ ಭಾರಿ ಗುಂಡಿನ ಚಕಮಕಿ ನಡೀತಿದೆ. ಇಬ್ಬರು ಭಯೋತ್ಪಾದಕರನ್ನು ಸೈನಿಕರು ಹೊಡೆದುರುಳಿಸಿದ್ದಾರೆ. ನಾನಿಲ್ಲಿ ನಿಮಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎನ್ನಲ್ಲ, ನೋಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಆದರೆ ಮುಂದೆ ಎನ್ನುವ ಕ್ವಶನ್ ಮಾರ್ಕ್ಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಅಷ್ಟೇ. ಭಾರತ ಬದಲಾದರೆ ಸಾಲದು, ಅದು ಸ್ಲೋಗನ್ನೂ ಆಗಬಾರ್ದು. ಬದಲಾದ ಭಾರತ ಜಗತ್ತಿಗೆ ಗೊತ್ತಾಗಬೇಕು. ಭಾರತದ ತಂಟೆಗೆ ಬಂದರೆ ಸುಮ್ಮನೆ ಬಿಡಲ್ಲ ಎನ್ನುವ ಭಯ ಹುಟ್ಟಿಸಬೇಕು. ಅಂದು ಜನವರಿ ತಣ್ಣಗನೆ ಗಾಳಿ ನಡುವೆ ಹಿಮವಷ್ಟ ಪಹಲ್ಗಾಮ್ ಸುಂದರ ಪ್ರದೇಶಕ್ಕೆ ಭಕ್ತರು ದೇವರ ದರ್ಶನಕ್ಕಾಗಿ ಬಂದರೆ ಪ್ರಕ ಪ್ರವಾಸಿಗರು ಪ್ರಕೃತಿಯ ಸ್ವರ್ಗಕ್ಕೆ ನಿತ್ಯವೂ ಭೇಟಿ ಕೊಡ್ತಾ ಇರ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ಇಲ್ಲಿಯವರೆಗೆ ನಡೆದ ದುರ್ಘಟನೆ ಮೌನ ಪರಿಸರದಲ್ಲಿ ಗುಂಡಿನ ಭೋರ್ಗರಿತ ಭಯೋತ್ಪಾದಕರ ಅಟ್ಟಹಾಸ. ಗೆಳೆಯರೇ, ಜನವರಿಯಲ್ಲಿ ಅಮರನಾಥ ಯಾತ್ರೆಗೆ ತೆರಳುತ್ತಿದ್ದ ಬಸ್ ಪಹಲ್ಗಾಮ್ ಬಳಿ ನದಿಗೆ ಉರುಳಿತು. ಅರವತ್ತಕ್ಕೂ ಹೆಚ್ಚು ಯಾತ್ರಿಕರಿದ್ದ ಬಸ್ನಲ್ಲಿ ಕನಿಷ್ಠ ಅಂದರೆ ಹನ್ನೆರಡು ಮಂದಿ ಸಾವನ್ನಪ್ಪಿದರು. ರಸ್ತೆಯ ತೀವ್ರ ತಿರುವು, ಹಿಮದಿಂದ ಒದ್ದೆಯಾದ ರಸ್ತೆ ಮತ್ತು ಡ್ರೈವರ್ ನಿಯಂತ್ರಣ ತಪ್ಪಿದ ಕಾರಣ ದುರಂತವಾಗಿ ಬದಲಾಯಿತು. ಆದರೆ ಅದೇ ಸತ್ಯವ? ಇದಕ್ಕೆ ಹೆಚ್ಚು ದೂರವಿಲ್ಲದ ಪಹಲ್ಗಾಮ್ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಎರಡು ಸಾವಿರದ ಹತ್ತೊಂಬತ್ತರ ಮಾರಕ ದಾಳಿ ನೆನಪು ಈ ಪ್ರದೇಶದ ನೆರಳಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ಇಲ್ಲಿಯವರೆಗೆ ಶಾಂತ ಪ್ರದೇಶ ಪುನಃ ಸುದ್ದಿಯಲ್ಲಿದೆ. ಕೆಲ ಪ್ರತ್ಯೇಕತಾವಾದಿ ಶಂಕಿತ ಗುಂಪು ಚಟುವಟಿಕೆ, ಭದ್ರತಾ ಪಡೆಗಳ ಕಾರ್ಯಾಚರಣೆ ಇದನ್ನು ಮತ್ತೊಮ್ಮೆ ಭದ್ರತೆಯ ಕೇಂದ್ರ ಬಿಂದು ಮಾಡಿದೆ.
ಕಾಶ್ಮೀರ ಹಿಂದಿನಂತಿಲ್ಲ. ಇತ್ತೀಚೆಗೆ ಅಭಿವೃದ್ಧಿ ಆಗ್ತಿತ್ತು, ಪ್ರವಾಸಿಗರು ಬರ್ತಾ ಇದ್ದರು. ಇಲ್ಲಿ ವಿಧಾನಸಭೆ, ಲೋಕಸಭೆ ಚುನಾವಣೆ ನಡೀತು. ಅದು ಒಂದೇ ಒಂದು ಕಹಿ ಘಟನೆ ಇಲ್ಲದೆ ವಿದೇಶಿ ಬಂಡವಾಳ ಬರ್ತಿತ್ತು. ಆದರೆ ಮೊನ್ನೆ ಪಾಕಿ ಸೇನಾಧಿಕಾರಿ ಕಾಶ್ಮೀರ ನಮದೆಂದ. ಈ ಎಲ್ಲ ಹಿನ್ನೆಲೆ ಭಯೋತ್ಪಾದಕ ದಾಳಿ. ಭಾರತ ರಿವೆಂಜ್ ಹೇಗಿರಬೇಕು ಗೊತ್ತಾ? ಪಹಲ್ಗಾಂವ್ ಕಾಶ್ಮೀರದ ಹಿಮವಾಡಿ ಹೃದಯ. ಇಲ್ಲಿ ದೇವಾಲಯಗಳ ಪಾವಿತ್ರ್ಯತೆ, ನದಿಗಳ ಶುದ್ಧತೆ ಹಾಗೂ ಹಿಮಪರ್ವತಗಳ ಮೌನ ಎಲ್ಲವೂ ಶಾಂತಿಯ ಸಂಕೇತದಲ್ಲಿ ಬಿರುಕು ಬಿಟ್ಟಿದೆ. ಇತ್ತೀಚೆಗೆ ಕಾಶ್ಮೀರ ಸ್ವಲ್ಪ ತಣ್ಣಗಾಗಿತ್ತು. ಪ್ರವಾಸಿಗರ ಪ್ರವಾಹ, ಹೊಸ ರಸ್ತೆ ಯೋಜನೆ, ಹೊರನಾಡಿಂದ ಬರುವ ಬಂಡವಾಳ. ಅದಕ್ಕಿಂತ ದೊಡ್ಡ ಬೆಳವಣಿಗೆ ಅಂದರೆ ಲೋಕಸಭೆ, ವಿಧಾನಸಭೆ ಚುನಾವಣೆ ಯಾವುದೇ ಅನಿರೀಕ್ಷಿತ ಅಡಚಣೆ ಇಲ್ಲದೆ ನಡೆದಿದೆ. ಇದು ಕಾಶ್ಮೀರದ ಹೊಸ ಯುಗದ ಆರಂಭ ಎಂದೇ ನಂಬಿಕೆ ಹುಟ್ಟಿಸಿತ್ತು. ಇದೀಗ ಈ ಅಭಿವೃದ್ಧಿಗೆ ಅಸಹನೆಗೊಂಡ ಶಕ್ತಿಗಳು ಮತ್ತೆ ಹುಟ್ಟಿ ಬರುವ ಸೂಚನೆಗಳು ಸಿಗ್ತಾ ಇದೆ. ಪಾಕಿಸ್ತಾನದ ನಿವೃತ್ತ ಸೇನಾಧಿಕಾರಿ ಜಾಹಿದ್ ಇಕ್ಬಾಲ್ ಕಾಶ್ಮೀರ ನಮ್ಮದೇ ಅಂತಿದ್ದಾನೆ. ಇಂಥ ಹೇಳಿಕೆಗಳು ಕೇವಲ ಮಾತುಗಳಲ್ಲ, ಅವು ಸಂಚುಗಳ ಬಿತ್ತನೆ. ಅಮರನಾಥ ಯಾತ್ರೆಗೆ ಪಹಲ್ಗಾಂವ್ ಮೂಲಕ ಹೋಗುತ್ತಿದ್ದ ಪ್ರವಾಸಿ ಬಸ್ ಮೇಲೆ ದಾಳಿ, ಕಾಶ್ಮೀರ ಅಭಿವೃದ್ಧಿ ಮೇಲೆ ಹಲ್ಲೆ, ಭಕ್ತರ ಭಕ್ತಿಗೆ ಚುಚ್ಚುಮದ್ದು, ಶಾಂತಿಯ ತೋಟಕ್ಕೆ ಬಂದ ಗೌಪ್ಯ ಗುಂಡು. ಭಾರತ ಕೇವಲ ಭಾವನೆಯಲ್ಲಿ ಬದುಕುವ ದೇಶವಲ್ಲ, ಇದು ಪ್ರತಿಯೊಂದು ಹಲ್ಲೆಗೂ ಉತ್ತರ ಕೊಡೋದಕ್ಕೆ ಶಕ್ತ. ಎರಡು ಸಾವಿರದ ಹದಿನಾರು ಉರಿ ದಾಳಿ, ಎರಡು ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ದಾಳಿ, ನಂತರದ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಬಾಲಾಕೋಟ್ ಏರ್ ಸ್ಟ್ರೈಕ್ ಭಾರತ ತಾನು ಬದಲಾಗುತ್ತದೆ ಎಂದು ತೋರಿಸಿತ್ತು. ಬಸ್ ದಾಳಿಗೂ ಉತ್ತರ ಸಿಗಬೇಕು. ಭಕ್ತರ ರಕ್ತಕ್ಕೆ ಈ ಭೂಮಿಯಲ್ಲಿ ನ್ಯಾಯ ಸಿಗಲೇಬೇಕು. ವಿಶ್ವಕ್ಕೆ ಸಂದೇಶ ಹೋಗಬೇಕು. ಇದು ಹೊಸ ಭಾರತ. ಯಾರೂ ನಮ್ಮ ಶಾಂತಿ ಕೆಡಿಸಬಾರದು. ಆದರೂ ನಾವು ನಂಬಿ ನಿಲ್ಲೋದು ಶಕ್ತಿಯಲ್ಲ, ಶಾಂತಿಯಲ್ಲಿ. ಕಾಶ್ಮೀರ ಪು ಮತ್ತೆ ಪುನಃ ಏಳುತ್ತದೆ ಶ್ರದ್ಧೆ ಶಕ್ತಿಯೊಂದಿಗೆ. ಆದರೂ ಪಹಲ್ಗಾಂವ್ ದಾಳಿ ಭಕ್ತರ ರಕ್ತಕ್ಕೆ ಉತ್ತರ ಬೇಕು. ಎರಡು ಸಾವಿರದ ಇಪ್ಪತ್ತೈದು ಪುಲ್ವಾಮಾ ನಂತರ ಪಹಲ್ಗಾಂವ್ ಭೇಟಿಗೆ ಭಾರತದ ಪ್ರತಿರೋಧಕ ನಿರ್ಣಯದ ಹೊಡೆತ ಬೇಕು. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಕಾಶ್ಮೀರದಲ್ಲಿ ಏನಾಗ್ತಾ ಇದೆ? ಪಹಲ್ಗಾಂವ್ ಬಳಿ ಅಮರನಾಥ ಯಾತ್ರಿಕರ ಬಸ್ ಮೇಲೆ ನಡೆದ ಭಯೋತ್ಪಾದಕ ದಾಳಿ. ಅಭಿವೃದ್ಧಿಯ ಹೆಜ್ಜೆಗಾಲಿನಲ್ಲಿ ಸಾಗುತ್ತಿದ್ದ ಕಾಶ್ಮೀರ ಈಗ ಮತ್ತೆ ಗಲಭೆ ಮಾಯಾಜಾಲಕ್ಕೆ ಸಿಲುಕಿದೆ. ಮುಂದೆ ನಿಜಕ್ಕೂ ಪುಲ್ವಾಮಾ ಎರಡು ಆಗಬಹುದಾ? ಭಾರತ ಈಗ ಯಾವ ಹೆಜ್ಜೆ ಇಡಬೇಕೆಂದು ನೀವು ಯೋಚಿಸುತ್ತಿದ್ದೀರಿ?
ಪ್ರತಿಕಾರ ಹೇಗಿರಬೇಕು ಅಂದರೆ ಪಾಪಿ ಪಾಕಿಸ್ತಾನ ಅಲ್ಲ, ಭಾರತದ ತಂಟೆಗೆ ಬಂದರೆ ಯಾರನ್ನೂ ಬಿಡೋದಿಲ್ಲ ಎನ್ನುವಷ್ಟು ಸಂದೇಶ ರವಾನೆ ಆಗಬೇಕು. ಭಾರತ ಬದಲಾಗಿದೆ ಎನ್ನುವುದು ಪದೇ ಪದೇ ನೆನಪು ಮಾಡ್ಕೋಬೇಕು. ಚೈನಾ ಭೂಮಿ ಆಕ್ರಮಿಸಿದೆ, ಸರ್ಜಿಕಲ್ ಸ್ಟ್ರೈಕ್ ಸಾಕ್ಷಿ ಬೇಕು. ಅದಕ್ಕಿಂತ ಅಸಹ್ಯ ಅಂದರೆ ಪುಲ್ವಾಮಾ ಚುನಾವಣೆ ಉದ್ದೇಶಕ್ಕಾಗಿ ನಡೆದಿದೆ ಅಂದ್ರಲ್ಲ, ನೀವು ಈ ದೇಶದ ಮೊದಲ ಶತ್ರು. ಸರ್ಜಿಕಲ್ ಸ್ಟ್ರೈಕ್ ಸಾಕ್ಷಿ ಕೇಳಿದ್ರಲ್ಲ, ದೇಶದ ಅನ್ನ ತಿಂದಕ್ಕೆ ನೀವು ಕೊಟ್ಟ ಪ್ರತ್ಯುತ್ತರವ. ವಿದೇಶದಲ್ಲಿ ಕೂತು ಭಾರತದ ವಿರುದ್ಧ ಮಾತನಾಡುವ ದೇಶದ್ರೋಹಿಗಳು ಮುಟ್ಟಿ ನೋಡಿಕೊಳ್ಳಬೇಕು. ಹಾಗಿರಬೇಕು ಪ್ರತಿಕಾರ. ಪ್ರತಿಕಾರ ಹೇಗಿರಬೇಕು ಅಂದರೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿಬೇಕು, ಬುದ್ಧಿ ಬರುವಂಥ ಕೆಲಸ ಮಾಡಬೇಕು. ಆದರೆ ನಾಯಿ ಬಾಲ ಡೊಂಕು. ಇದು ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಭಾರತದ ತಂಟೆಗೆ ಬಂದರೆ ಯಾರನ್ನೂ ಬಿಡೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶ ಇಡೀ ವಿಶ್ವಕ್ಕೆ ಹೋಗಬೇಕು. ಭಾರತ ಬದಲಾಗಿದೆ ಈ ಪದ ಭಾರತದಷ್ಟೇ ಅಲ್ಲ, ಶತ್ರುಗಳಿಂದಲೂ ಕೇಳಬೇಕು. ಇನ್ನು ಮುಂದೆ ಕಣ್ಣಿಗೆ ಕಣ್ಣು, ಬಡಿಗೆಗೆ ಬಡಿಗೆ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೊದಲ ವಾರ ಪಹಲ್ಗಾಂವ್ ಬಳಿ ಅಮರನಾಥ ಯಾತ್ರಿಕರ ಕೊಂಡೊಯ್ಯುತ್ತಿದ್ದ ಖಾಸಗಿ ಬಸ್ ಮೇಲೆ ಭಯೋತ್ಪಾದಕರಿಂದ ತೀವ್ರ ದಾಳಿ ನಡೆಯಿತು. ವಾಹನ ಚಾಲಕನ ತಕ್ಷಣಿಕ ಪ್ರತಿಕ್ರಿಯೆಯಿಂದ ದೊಡ್ಡ ದುರಂತ ತಪ್ಪಿತು ಎನ್ನುತ್ತಾರೆ ಅಧಿಕಾರಿಗಳು. ಆದರೆ ಇದೊಂದು ಸುಲಭ ದಾಳಿಯಲ್ಲ, ಇದು ಪೂರ್ವ ನಿಯೋಜಿತ ಯೋಜಿತ ಗೂಢ ಚಟುವಟಿಕೆ. ಕಾಶ್ಮೀರ ಭಾರಿ ಬದಲಾವಣೆಯಲ್ಲಿ ಸಾಗ್ತಿದೆ. ಪ್ರಧಾನಿ ಭೇಟಿ, ಪ್ರವಾಸೋದ್ಯಮ ಪುನಶ್ಚೇತನ, ವಿದೇಶಿ ಬಂಡವಾಳ ಆಕರ್ಷಣೆ, ಧಾರ್ಮಿಕ ಯಾತ್ರೆಗೆ ಸೌಲಭ್ಯ. ಮೊದಲ ಬಾರಿಗೆ ಭದ್ರತೆಯಿಂದ ನಡೆದ ವಿಧಾನಸಭಾ ಲೋಕಸಭಾ ಚುನಾವಣೆ. ಈ ಚುನಾವಣೆ ಬೆಳವಣಿಗೆ ಪಾಕಿಸ್ತಾನ ಹಾಗೂ ಪ್ರಾಕ್ಸಿ ಸಂಘಟನೆ ಹೊಟ್ಟೆಗೆ ಬೆಂಕಿ ಸುರಿತ. ಲಷ್ಕರ್ ಇ ತೋಯ್ಬಾ, ಜೈಷ್ ಇ ಮಹಮ್ಮದ್, ಹಿಜ್ಬುಲ್ ಮುಜಾಹಿದ್ದೀನ್ ಹೆಸರೇನೇ ಇದ್ದರೂ ಒಳಗಿಂದ ಅವೆಲ್ಲ ಉಗ್ರರು. ಅವರ ಮುಖ ಹೆಸರು ಬದಲಾಯಿಸ್ತಿದ್ದಾರೆ, ಆದರೆ ಮನಸ್ಸು ಮಾತ್ರ ಹಿಂಸೆಯಿಂದ ತುಂಬಿದೆ. ಬದಲಾದ ಉಗ್ರ ನಮ್ಮಂತೆಯೇ ಕಾಣಬಹುದು, ನಿಮ್ಮಂತೆಯೂ ಇರಬಹುದು. ಆದರೆ ತಣ್ಣಗೆ ಬಂದೂಕು ಎತ್ತುಕೊಂಡು ಅಪರಾಧ ನಡೆಸಿ ಜನರಲ್ಲಿ ಬೆರೆತು ಹೋಗ್ತಿದ್ದಾನೆ. ಅವನ ಪತ್ತೆ ಹಚ್ಚೋದು ಕಷ್ಟ. ಭಯೋತ್ಪಾದಕರು ಪಾಸ್ಪೋರ್ಟ್ ಹಿಡಿದು ಪ್ರವಾಸಿಗರಂತೆ ಕಾಶ್ಮೀರಕ್ಕೆ ನುಗ್ಗಿ ಅಲ್ಲಿ ಹಿಂಸೆ ಬಿತ್ತಿದ್ನ. ಈ ಅಜ್ಞಾತ ಉಗ್ರರ ಚಟುವಟಿಕೆ ಕಾಶ್ಮೀರ ಪ್ರವಾಸೋದ್ಯಮಕ್ಕೆ ದೊಡ್ಡ ಪೆಟ್ಟು ಕೊಡುತ್ತೆ, ವಿದೇಶಿ ಬಂಡವಾಳ ಹಿಮ್ಮೆಟ್ಟಿಸುತ್ತೆ. ಅಮಿತ ಶಕ್ತಿಯ ಕಾಶ್ಮೀರ ರಾಜ್ಯ ಹತ್ತಿರದಲ್ಲಿ ವಿಷ ಬೀಜ ಬೀಜೋಪಚಾರ ಆಗ್ತಾ ಇದೆಯಾ?
ಪ್ರವಾಸಿಗರ ಮಾರಣಹೋಮ ನಡೆಸಿದ ಸಂಘಟನೆ ಯಾವುದು ಗೊತ್ತಾ? ಟಿ ಆರ್ ಎಫ್ ಉಗ್ರ ಸಂಘಟನೆ ಹಿನ್ನೆಲೆಯನ್ನು ಗೊತ್ತಾ? ಟಿ ಆರ್ ಎಫ್ ಉಗ್ರ ಸಂಘಟನೆ ಆರು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದ ಈ ಟಿ ಆರ್ ಎಫ್ ಭಯೋತ್ಪಾದಕ ಸಂಘಟನೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೋಯ್ಬಾದ ಅಂಗಸಂಸ್ಥೆ. ಎರಡು ವರ್ಷ ಹಿಂದೆ ಜಂಟಿ ಸೇನಾ ಪೊಲೀಸ್ ತಂಡದ ಮೇಲೆ ದಾಳಿ ನಡೆಸಿದ್ದು ಇದೇ ಸಂಘಟನೆ. ಟಿ ಆರ್ ಎಫ್ ಉಗ್ರ ಸಂಘಟನೆ ಈ ರೀತಿಯ ದಾಳಿ ಮಾಡಿರುವುದು ಇದೇ ಮೊದಲೇನೂ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ನಲ್ಲಿ ಜಂಟಿ ಸೇನಾ ಪೊಲೀಸ್ ತಂಡದ ಮೇಲೆ ಇದೇ ಲಷ್ಕರ್ ಇ ತೋಯ್ಬಾ ಸಿಸ್ಟಮ್ಸ್ ಫೋರ್ಸ್ ದಾಳಿ ನಡೆಸಿತ್ತು. ಯುವಕರ ದಾರಿ ತಪ್ಪಿಸಿ ಭಯೋತ್ಪಾದಕ ಕಾರ್ಯಗಳಲ್ಲಿ ತೊಡಗಿ ಕೆಲಸ ಮಾಡುತ್ತಾ ಬಂದಿರುವ ಟಿ ಆರ್ ಎಫ್ ಸಂಘಟನೆ ಸಾಜಿದ್ ಜಟ್, ಸಜ್ಜಿದ್ ಗುಲ್ ಮತ್ತು ಸಲೀಂ ರೆಹಮಾನಿ ಪ್ರಮುಖರು. ಈ ಎಲ್ಲ ಉಗ್ರರು ಆರಂಭದಿಂದಲೂ ಎಲ್ ಇ ಟಿ ಜೊತೆ ಸಂಬಂಧ ಹೊಂದಿದ್ದರು. ಲಷ್ಕರ್ ಎ ತೋಯ್ಬಾ ಪ್ರವಾಸಿಗರು, ಅಲ್ಪಸಂಖ್ಯಾತ ಕಾಶ್ಮೀರಿ ಪಂಡಿತರು ಮತ್ತು ಕಣಿವೆ ವಲಸೆ ಕಾರ್ಮಿಕರ ಗುರಿಯಾಗಿಸಿ ದಾಳಿ ನಡೆಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ಅಮರನಾಥ ಯಾತ್ರೆ ಆರಂಭವಾಗುತ್ತೆ. ಸಂಘಟನೆ ಆನ್ಲೈನ್ ಮಾಧ್ಯಮ ಬಳಸಿಕೊಂಡು ಯುವಕರ ನೇಮಕ ಮಾಡಿಕೊಡ್ತಿದೆ. ಜಮ್ಮು ಮತ್ತು ಕಾಶ್ಮೀರ ಜನರನ್ನು ಅವರು ದೇಶದ ವಿರುದ್ಧ ಭಯೋತ್ಪಾದಕ ಸಂಘಟನೆಯಲ್ಲಿ ಸೇರಲು ಪ್ರಚೋದಿಸುತ್ತೆ. ಪಾಕಿಸ್ತಾನ ಮೂಲದ ಟಿ ಆರ್ ಎಫ್ ಉಗ್ರ ಸಂಘಟನೆ ಎಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರ ಘೋಷಿಸಿತ್ತು. ಸಂಘಟನೆ ಕಮಾಂಡರ್ ಶೇಖ್ ಸಜ್ಜಿದ್ ಗುಲ್ ಉಗ್ರ ಎಂದು ಕೇಂದ್ರ ಗೃಹ ಇಲಾಖೆ ಘೋಷಿಸಿತ್ತು. ಲಷ್ಕರ್ ಎ ತೋಯ್ಬಾ ನಿಷೇಧಿತ ಭಯೋತ್ಪಾದಕ ಸಂಘಟನೆ ಶಾಖೆ the resistance fronts ಮತ್ತು ಅದರ ಅಡಿ ಇರುವ ಇತರ ಸಂಘಟನೆಗಳನ್ನು ಸಹ ಕೇಂದ್ರ ಸರ್ಕಾರ ನಿಷೇಧಿಸಿತ್ತು. ಕಾಶ್ಮೀರಿ ಪಂಡಿತರ ಹತ್ಯೆಗೆ ಬೆದರಿಕೆ ದುಷ್ಕೃತ್ಯ ಎಸಗುತ್ತಲೇ ಇದ್ದ ಟಿ ಆರ್ ಎಫ್ ಉಗ್ರ ಸಂಘಟನೆ ಕಾನೂನು ಬಾಹಿರ ಚಟುವಟಿಕೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೇಳರಡಿಯಲ್ಲಿ ಗೃಹ ವ್ಯವಹಾರಗಳ ಸಚಿವಾಲಯ ಭಯೋತ್ಪಾದಕ ಸಂಘಟನೆಯನ್ನು ಘೋಷಣೆ ಮಾಡಿತು. ಪಹಲ್ಗಾಂವ್ ದಾಳಿ ಲಷ್ಕರ್ ಎ ತೋಯ್ಬಾದ the resistance fronts ಹೊತ್ತುಕೊಂಡಿದ್ದು, ಸೈಫುಲ್ಲಾ ಖಾಲಿದ್ ಭಯೋತ್ಪಾದಕ ಜಾಲದ ಅಪಾಯಕಾರಿ ಮಾಸ್ಟರ್ ಮೈಂಡ್. ದಾಳಿ ಮಾಸ್ಟರ್ ಮೈಂಡ್ ಸೈಫುಲ್ಲಾ ಖಲೀದ್ ಅಥವಾ ಸೈಫುಲ್ಲಾ ಕಸೂರಿ ಲಷ್ಕರ್ ಎ ತೋಯ್ಬಾದ ಉಪ ಮುಖ್ಯಸ್ಥ. ಭಯೋತ್ಪಾದಕ ಸಂಘಟನೆ ಸ್ಥಾಪಕ ಹಫೀಜ್ ಸೈಯದ್ ಆಪ್ತ ಸೈಫುಲ್ಲಾ ಪ್ರಸ್ತುತ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಲಷ್ಕರಿ ಮತ್ತು ಟಿ ಆರ್ ಎಫ್ನ ಭಯೋತ್ಪಾದಕ ಚಟುವಟಿಕೆ ನಡೆಸ್ತಾ ಇದ್ದಾನೆ.
ಖೈಬರ್ ಪಖ್ತೂನ್ಖ್ವಾದಲ್ಲಿ ಪಾಕಿಸ್ತಾನ ಸೇನೆ ಮತ್ತು ಐಎಸ್ಐ ಒಪ್ಪಿಗೆಯೊಂದಿಗೆ ಆಯೋಜಿಸಲಾದ ಸಭೆಯಲ್ಲಿ ಸೈಫುಲ್ಲಾ ಖಾಲಿದ್ ಕಾಶ್ಮೀರ ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ ಎಂದಿದ್ದ. ಮುಜಾಹಿದ್ದೀನ್ ಮುಂಬರುವ ದಿನದಲ್ಲಿ ದಾಳಿ ತೀವ್ರಗೊಳಿಸುತ್ತದೆ ಅಂತಲೂ ಹೇಳಿದ್ದ. ಗುಪ್ತಚರ ಸಂಸ್ಥೆಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬೋಟಾಬಾದ್ ಕಾಡಿನಲ್ಲಿ ಆಯೋಜಿಸಲಾದ ಭಯೋತ್ಪಾದಕ ತರಬೇತಿ ಶಿಬಿರದಲ್ಲಿ ಸೈಫುಲ್ಲಾ ಯುವಕರಿಗೆ ಗುರಿ, ಹತ್ಯೆ, ಆತ್ಮಹತ್ಯೆ ದಾಳಿ ಮತ್ತು ಒಳನುಸುಳುವಿಕೆಯ ತಂತ್ರ ಬೋಧಿಸಿದ್ದ. ಶಿಬಿರ ಲಷ್ಕರಿ ರಾಜಕೀಯ ವಿಭಾಗ ಪಿಎಂಎಂಎಲ್ ಮತ್ತು ಎಸ್ಎಂಎಲ್ ಆಯೋಜಿಸಿತ್ತು. ಪಾಕಿಸ್ತಾನ ಸೇನೆ ಮತ್ತು ಎಸ್ ಐಎಸ್ಐ ಸಹಾಯದಿಂದ ಭಯೋತ್ಪಾದಕರ ಗಡಿಯುದ್ದಕ್ಕೂ ನುಸುಳಿಸಲು ಯೋಜನೆ ರೂಪಿಸಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಪಡಿಸಿದ ನಂತರ ರಾಷ್ಟ್ರೀಯ ವೇದಿಕೆಯಲ್ಲಿ ಲಷ್ಕರ್ ಎ ತೊಯ್ಬಾದ ಹೆಸರನ್ನು ತಪ್ಪಿಸುವ ಮೂಲಕ ಭಯೋತ್ಪಾದಕ ಚಟುವಟಿಕೆ ಮುಂದುವರಿಸಲು I S I resistance front T R F ಸ್ಥಾಪಿಸಿತು. ಭಾರತೀಯ ಗೃಹ ಸಚಿವಾಲಯವು ಟಿಆರ್ಎಫ್ ಅನ್ನು ಲಷ್ಕರ್ ಎ ತೊಯ್ಬಾದ ಸಂಘಟನೆ ಎಂದು ಘೋಷಿಸಿದೆ. ನಮಸ್ಕಾರ, ಜೈ ಹಿಂದ್.